ಅಲ್ಲ, ನಂದಿನಿ ಭಾರಿ ಬುದ್ಧಿವಂತೆ. ನಾನು ಅನ್ಕೊಂಡಂಗಲ್ಲ, ಭಾರಿ ಬುದ್ಧಿ ಅಂದ್ರೆ ಅಂತಿಂತ ಬುದ್ಧಿ ಅಲ್ಲ ಮಾತ್ರ. ನಾನೆಲ್ಲೋ ಹೋಗು ತಲೆ ಸುತ್ತೊಳಗೆ ನಾಟ್ಕಾಡು ಅಂತ ನಾನಂದ್ರೆ ಆಯ್ಕಿಲ್ಲ ಆಯ್ಕಿಲ್ಲ ಅಂತ ಕತ್ಕೊ ಬಂದ್ಬಿಟ್ಟು ಇಲ್ಲಿ ನೋಡ್ರಿ ಏನು ಚೆನ್ನಾಗಿ ಬಿದ್ದಿದ್ದಾಳೆ ನೋಡು. ಓ ಬಿಡು, ಬುದ್ಧಿವಂತೆ ಕತೆ. ಓ ಹೆಂಗಿರೋ ನನ್ನ ಮಗಳೇ ಅಲ್ವಾ ಇವಳು? ನನ್ನ ಮಗಳು ಅದಕ್ಕೆ ಯಾಕತೆ. ನಂದಿನಿ, ನಂದಿನಿ, ಅಯ್ಯೋ ಏನಾಯ್ತು ಕಾರಣ ನನ್ನ ಮಗಳಿಗೆ? ಎದಳು ನಂದಿನಿ. ಅಯ್ಯೋ ಗಂಡನ ಮನೆಗೆ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟು ನನ್ನ ಮಗಳಿಗಿಂತ ಗತಿ ಕಂಡು ತರಿಸ್ಬಿಟ್ನಲ್ಲ ನಾನು. ಏನಾಯ್ತು ಕಣ್ಣಲ್ಲ ನಂದಿನಿ? ನಂದಿನಿ, ನಂದಿನಿ, ಎಷ್ಟು ಕರೆದ್ರು ಎದ್ದೇಳ್ತಾ ಇಲ್ಲ. ನಾನು ಏನು ಮಾಡನೆ? ನನ್ನ ಮಗಳು, ನನ್ನ ಮಗಳು ಮಾತಾಡ್ಸಿದ್ರು ಮಾತಾಡ್ತಾ ಇಲ್ಲ. ಏನಾಯ್ತು ಕಾಣಲ್ಲ ನನ್ನ ಮಗಳಿಗೆ. ಯೋಚನೆ ಮಾಡಿಬಿಟ್ಲು, ಗಂಡ ಇಂಥ ಕೆಲಸ ಮಾಡ್ಬಿಟ್ಟವನೇ ಅಂತ ಯೋಚನೆ ಮಾಡಿಬಿಟ್ಲು. ಅಂತಿದ್ಲು, ಸೂರಿ ಹಿಂಗೆ ಮಾಡಕ್ಕಿಲ್ಲ, ಯಾವತ್ತೂ ಹಿಂಗೆ ಮಾಡ್ತಾರೆ ಅಂತ ಅನ್ಕೊಂತಿದ್ದಿಲ್ಲ ಅಂತ ಭಾರಿ ನಂಬಿಕೆ ಇಟ್ಬಿಟ್ಟಿದ್ಲು ಭಾರಿಯ. ಅವಳು ಮದುವೆ ಆಗಿದ್ರು ಗಂಡ ಮದುವೆ ಆಗೋಳೆ ಅಂತ ನಂಬ್ಕೊಂಡಿದ್ದಿಲ್ಲ ಅವನು. ಮದುವೆ ಆಗೋನೆ ಗಂಡ ಅಂತ ನಂಬಿತಿದ್ದಿಲ್ಲ ಅಂತ ಒಳ್ಳೆ ಮನ್ಸ ಅಂತ ಶ್ರೀರಾಮಚಂದ್ರ ಅನ್ಕೊಬಿಟ್ಟಿದ್ರು, ಅಂದಿದ್ಲು ಅನ್ಕೊಬಿಟ್ಟಿದ್ಲು ನನ್ನ ಮಗಳು. ನನ್ನ ಗಂಡ ಯಾವತ್ತು ತಪ್ಪು ಮಾಡಕ್ಕಿಲ್ಲ, ಯಾವತ್ತಿದ್ರು ನನ್ನ ಗಂಡ ನನ್ನವನು ಅನ್ಕೊ ಬಂದಿದ್ದು, ಇಂಥ ಕೆಲಸ ಆಗೋಯ್ತಲ್ಲೋ ದೇವ್ರೇ. ನನ್ನ ಮಗಳನ್ನ ನೀನೇ ಬದುಕಿಸ್ಕೊಡಪ್ಪ, ನೀನೇ ಕಾಪಾಡು ದೇವ್ರೇ. ಅಯ್ಯೋ ಏನಾಗೋಯ್ತೋ ಕಾಣಲ್ಲ ನನ್ನ ಮಗಳಿಗೆ. ಅಯ್ಯೋ ಸೂರಿ ನೋಡು ಸೂರಿ, ಅಯ್ಯೋ ಬೀಗ್ರೆ ನೋಡಿ, ಈಗ್ಲಾರು ನನ್ನ ಮಗಳು ಕಂಡ್ರೆ ಕರುಣೆ ಇಲ್ವಾ ನಿಮಗೆ? ಕಲ್ಲಂಗೆ ನಿಂತಿದ್ದೀರಲ್ಲ, ಒಂಚೂರಾರು ಕರುಣೆ ತೋರಿಸ್ಬೇಕು ತಾನೆ ನನ್ನ ಮಗಳ ಮೇಲೆ. ಹಿಂಗೆ ಹಿಂಗೆ ಬಿದ್ದೋಗಿದ್ರು ನೀವು ಒಂಚೂರು ಕರುಣೆ ಇಲ್ದಾನೆ ಹಿಂಗೆ ನಿಂತಿದ್ದೀರಲ್ಲ ಕಲ್ಲಂಗೆ. ಅಯ್ಯೋ ನಂದಿನಿ, ನಂದಿನಿ ಎದಳು ನಂದಿನಿ, ನಾನು ಒಬ್ಳನ್ನೇ ಯಾಕೆ ಬಿಟ್ಬಿಟ್ಟು ಹೋದೆ ನಂದಿನಿ, ನನ್ನ ಕರ್ಕೊಂಡೋಗು ನಂದಿನಿ ನೀನು. ನಂದಿನಿ ಏನಾಯ್ತು ನಂದಿನಿ ನಿನಗೆ? ನಾನು ಇವನಿಕ ನಂದಿನಿ, ನಿನಗಾಗಿ ಯಾರಿಲ್ಲ ಅಂದ್ರುವೆ ನಾನು ನಿನಗಾಗಿ ಬದುಕಿವ್ನಿಕ ನಂದಿನಿ. ಇದು ಯಾಕೆ ನಂದಿನಿ? ನಾನು ನಿನ್ನ ಇಲ್ಲಿ ಕರ್ಕೊ ಬಂದಿದ್ದು ನನ್ನ ಮಗಳು ಹಿಂಗಾಗ್ಲಿ ಅಥವಾ ಗಂಡನ ಜೊತೆ ಅಚ್ಚುಕಟ್ಟಾಗಿ ಚೆನ್ನಾಗಿ ಬಾಳ್ಲಿ ಅಂತ ತಾನೇ ನಾನು ಕರ್ಕೊ ಬಂದಿದ್ದು ನಿನ್ನ. ನೀನು ಯಾಕೆ ನಂದಿನಿ ಹಿಂಗೆ ಆಡ್ತಿದ್ದಿ? ನಂದಿನಿ, ನಂದಿನಿ ಎದೇಳು ನಂದಿನಿ, ನಿನ್ ತಮ್ಮಯ್ಯ ಕಣ್ ನಂದಿನಿ, ನೀನು ಇಲ್ದೆ ನನ್ಗಿರೋ ಕೈಗಿಲ್ಲ ಕಣ್ ನಂದಿನಿ. ನಂದಿನಿ ಸೂರಿ ಏನಾರು ಹೇಳಪ್ಪ, ಅದು ಯಾಕಪ್ಪ ಹಂಗೆ ಕಲ್ನಂಗೆ ನಿಂತಿದ್ದಿ? ಸೂರಿ ಹೇಳು, ನನ್ನ ಮಗಳು ನಾನು ಕಳ್ಕೊಬಿಡ್ತೀನಿ, ನಿನ್ ತಮ್ಮಯ್ಯ ಹೇಳು ಸೂರಿ.
ಅಲ್ಲ, ಹಿಂಗೆ ಅಳ್ತಾ ನಿಂತ್ಕೊಂಡ್ರೆ ನಂದಿನಿಯವ್ರು ಎದ್ದು ಬಂದ್ಬಿಡ್ತಾರಾ? ನಡೀರಿ, ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಅಯ್ಯೋ ಅಲ್ಲ ಕಣಪ್ಪ ದೇವ್ರೆ, ಆ ಡಾಕ್ಟ್ರು ಕರ್ಸ್ಬಿಟ್ರೆ ಗೊತ್ತಾಯ್ಕಿಲ್ವ ನಂದಿನಿ ನಾಟಕ ಆಡ್ತಾವಳೆ ಅಂತ? ಏನಾರುವೆ ಗೊತ್ತಿತ್ತಾಗ್ಬಿಟ್ರೆ ಸುಮ್ಮನೆ ಇಂಜೆಕ್ಷನ್ ಎಲ್ಲ ಕೊಟ್ಕಿಟ್ಬಿಟ್ರೆ ಏನು ಮಾಡೋದು? ಅಯ್ಯೋ ನಾನೀಗ ಬೇಡ ಅಂದರೆ ಇದಾಗೋಯ್ತದೆ, ಗೊತ್ತಾಗೋಯ್ತದೆ. ಏನು ಮಾಡೋದೀಗ? ಒಂದುವೇ ದಿಕ್ಕೆ ತೋಚ್ತಾ ಇಲ್ವಲ್ಲ.
ಸೂರ್ಯ ಅವನಲ್ಲ, ತಲೆಯಲ್ಲಿ ಮಾತ್ರ ಒಳ್ಳೆ ತಲೆನೇ ಮಡ್ಗವನೆ. ಹ್ಞೂ, ಮೊಕ ಹಿಂಗಿದ್ರು ಒಳ್ಳೆ ತಲೆನೇ. ಯಾಕೆ ಹಿಂಗೆ ಆಡನಿ ಸೂರಿ? ರೋಗ ನೋಡಿ ಹೆಂಗೆ ನಿಂತಾಳೆ. ನಾನು ಇಷ್ಟು ಬಡ್ಕತ್ತಾವನಿ, ನನ್ನ ಮಗಳು ಹಂಗೆ ಹಿಂಗೆ ಅಂತ ಒಂಚೂರಾರು ಕರುಣೆ ಇದ್ದದ. ಈ ಬಿತ್ರಿ ನೋಡು, ಇನ್ನು ಅವ್ರಂಗಿಯ ಹೆಂಗೆ ನಿಂತಿದ್ದಾಳು. ಹಾಂ, ಇದ್ದರ್ದ್ರ ಮುಂಡೆ. ನಂದಿನಿ, ನಂದಿನಿ, ಏನು ಸೂರಿ?
ತಾಳಿಯಮ್ಮ, ಹಾಸ್ಪಿಟ್ಲಿಗಾದ್ರೂ ಕರ್ಕೊಂಡೋಗೋಣ.
ಅಲ್ಲ, ಇದೇನು ಈ ಥರ ಆಗ್ತಿದೆ? ಇವ್ರು ಯಾಕೆ ಈ ಥರ ಬಿತ್ಕೊಂಡ್ರು? ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸೂರ್ಯ ಅವ್ರನ್ನ ಬಿಡ್ತಾರಾ? ಅವರಮ್ಮ ಈ ಥರ ಅರ್ಚಾಡ್ತಿದ್ದಾರೆ, ಕಿರ್ಚಾಡ್ತಾ ಇದ್ದಾರೆ. ಅಲ್ಲ, ಏನಾದರೂ ಮಾಡ್ಬಿಡ್ಕೊಬಿಟ್ರ ಸೂರ್ಯ ಅವ್ರು ಬೇಡ ಅಂದ್ರಲ್ಲ ಅದಕ್ಕೆ. ಆಮೇಲೆ ಸೂರ್ಯ ಅವ್ರು ಏನಾದರೂ, ಅಯ್ಯೋ ನನಗೆ ಭಯ ಆಗ್ತಾ ಇದೆ, ಇದು ಯಾಕೆ ಈ ಥರ ಆಗ್ತಿದೆ? ಅಲ್ಲ, ಸೂರ್ಯ ಅವ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ಮದುವೆ ಆಗಿತ್ತು. ನಿಜವಾಗ್ಲೂ ನಾನು ಈ ಥರ ಎಲ್ಲ ಅನ್ಕೊಂಡಿರ್ಲಿಲ್ಲ ನಾನು. ಇದು ಯಾಕೆ ಹಿಂಗೆ ಆಡ್ತಿದ್ದಾರೆ? ಇದು ಯಾಕೆ ನನ್ನ ಲೈಫಲ್ಲಿ ಈ ಥರ ಆಗ್ತಿದೆ? ಅಲ್ಲ, ನಂದಿನಿಗೆ ಏನಾದರೂ ಹೆಚ್ಚು ಕಡಿಮೆ ಆಗೋದ್ರೆ ಸೂರ್ಯಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಅವ್ರು ಸೂರ್ಯನ ನಾನು ಕಳ್ಕೊಳ್ಬೇಕಾಗುತ್ತೆ ನಾನು ಅವ್ರನ್ನ. ಹಾಂ, ಬೇಡ, ಹೇಳ್ತೀನಿ ರೀ ಅತ್ತೆ, ಆ ಡಾಕ್ಟರ್ನ ಕರೆಸಿ. ಇವ್ರು ನೋಡಿದ್ರೆ ಈಗ ಬಿದ್ದೋಗಿದ್ದಾರೆ. ರುಕ್ಮಿಣಿ ಏನು ಹೇಳ್ತಾರೆ ಸರಿಯಾಗದೆ ಬಿಡು, ಡಾಕ್ಟರ್ನೇ ಕರ್ಸದ ಸೂರಿ. ಅಲ್ಲಿ ಏನಿದೆ ಡಾಕ್ಟರ್ನ ಬರೋದಲ್ಲ, ಹತ್ರದಲ್ಲೇ ಅವರಲ್ಲ, ಫೋನ್ ಮಾಡೋರ್ನ ಬರಲಿ, ಏನಾಗಿದೆ ಅಂತ. ಹೊಸ ಮಗುಕ್ಕೆ ನೀರಾಕು ಏನೂ ಆಗಿಲ್ವೇನೋ, ಚೆನ್ನಾಗಿ ಮಾತಾಡ್ತಿದ್ಲು, ಸುಸ್ಕಿಸ್ತಾಗಿ ಬಿದ್ದಿದೋಗಿರ್ಬೇಕು.
ನನಗೂ ಹಾಗೆ ಅನಿಸ್ತಿದೆ ಅಮ್ಮ, ಏನಾದರೂ ಸುಸ್ತಾಗಿ ಏನಾದರೂ ಬಿದ್ದೋಗಿರ್ಬೇಕು ಅಂತ.
ಇಲ್ಲ ಕಣ್ ಸೂರಿ, ಬೀಗ ಇಲ್ಲ, ಇದು ಸುಸ್ತಾಗಿ ಬಿದ್ದೋಗಿಲ್ಲ. ನನ್ನ ಮಗಳಿಗೆ ಏನೋ ಆಗ್ಬಿಟ್ಟದೆ, ಅದಕ್ಕೆ ಹೆಂಗ್ ಬಿದ್ದೋಗಿರೋದು. ಏನಾದ್ರು ಹೆಚ್ಚು ಕಡಿಮೆ ಆಗೋದು ನಾನಂತೂ ಬದುಕಿರಕ್ಕಲ್ಲ ಕಣ್ ಸೂರಿ. ಬೀಗ್ರೆ ನಾನಂತೂ ಬದುಕಿರಕ್ಕಿಲ್ಲ. ನನ್ನ ಮಗಳಿಗೆ ಏನಾರು ಆದ್ರೆ ಇಲ್ಲೇ ಸತ್ತೋಗ್ಬಿಡ್ತೀನಿ, ಔಷಧಿ ಕುಡಿದ್ಬಿಟ್ಟು ನಾನು ಇಲ್ಲೇ ಸತ್ತೋಗ್ಬಿಡ್ತೀನಿ. ನಂದಿನಿಗೆ ಏನೂ ಆಗೋದಿಲ್ಲ, ಸುಮ್ಮನಿರಿ ನೀವು. ಯಾಕಂಗೆ ಇದು ಮಾಡ್ತಾ ಇದ್ದೀರಾ, ಯಾಕಂಗೆ ಅಳ್ತಿದ್ದೀರಾ? ಏನೂ ಆಗೋದಿಲ್ಲ ಅವ್ರಿಗೆ, ಚೆನ್ನಾಗಿರ್ತಾರೆ, ಸುಮ್ಮನಿರಿ ನೀವು. ನೀ ಜಾಸ್ತಿ ಮಾತಾಡಬೇಡ, ಎಲ್ಲ ನಿನ್ನಿಂದನೇ ಆಗಿರೋದು ನನ್ನ ಮಗಳಿಗೆ. ನನ್ನ ಮಗಳಿಗೆ ಹಿಂಗೆ ಆಗಕ್ಕೆ ಕಾರಣ ನೀನೇ. ನೀ ಸರಿಲ್ಲ ನೀನು, ಮೊದಲು ನೀ ಸರಿಲ್ಲ ನೀನು. ಎಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಬೇರೆ ಸಮಾಧಾನ ಮಾಡಕ್ ಬಂದವಳೆ, ಸಮಾಧಾನವಾ?
ಡಾಕ್ಟರ್, ಏನಾಗಿತ್ತು? ಯಾಕೆ ಹಿಂಗೆ ಬಿತ್ಕೊಬಿಟ್ರು? ಅಲ್ಲ ಸೂರ್ಯ ಅವರೇ, ನಿಮ್ಗೊಂದು ಸ್ವಲ್ಪನೂ ಗೊತ್ತಾಗೋದಿಲ್ವಾ? ಆ ಪ್ರೆಗ್ನೆಂಟ್ ಆಗಿರೋರ್ನ ಈ ಥರ ಎಲ್ಲ ಏನಕ್ಕೆ ಅವ್ರು ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ಈ ಥರ ಆಗ್ಬಿಟ್ಟಿದ್ದಾರೆ. ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ ಕೊಡ್ತೀರಾ? ಪ್ರೆಗ್ನೆಂಟ್ ಆಗಿರೋರ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ಸಲ್ವಾ ನಿಮಗೆ?
ಏನು ಏನು ಹೇಳ್ತಿದ್ದೀರಿ ನೀವು?
ಅಲ್ಲ, ನಿಮಗೆಲ್ಲ ಈ ವಿಚಾರ ಗೊತ್ತಿಲ್ವಾ? ಇವರೀಗ ಪ್ರೆಗ್ನೆಂಟ್ ಆಗಿದ್ದಾರೆ.
ಅಲ್ಲ, ಈ ಡಾಕ್ಟರ್ ಏನು ಈ ಥರ ಮಾತಾಡ್ತಿದ್ದಾರೆ? ಪ್ರೆಗ್ನೆಂಟ್ ಅಂತ ಬೇರೆ ಹೇಳ್ತಾ ಕೂತಿದ್ದಾರೆ. ಅಯ್ಯೋ ದೇವ್ರೆ, ಈಗ ನಾನು ಏನು ಮಾಡಲಿ? ಈ ಥರ ಅತ್ತೆ ಸೂರ್ಯ ಏನಾದರೂ ಮನಸ್ಸು ಬದಲಾಯಿಸ್ಬಿಟ್ರೆ ನನಗೆ ತುಂಬ, ಇದು ಯಾಕೆ ಈ ಥರ ಆಗ್ತಿದೆ ನನ್ನ ಲೈಫಲ್ಲೇ? ಅಲ್ಲ ಡಾಕ್ಟರ್, ಏನು ಹೇಳ್ತಿದ್ದೀರಾ?
ಹೌದು, ಇವರು ಪ್ರೆಗ್ನೆಂಟ್ ಆಗಿದ್ದಾರೆ. ಸರಿ, ನಾನು ಹೊರಡ್ತೀನಿ. ಅಲ್ಲ ಡಾಕ್ಟರ್, ನಿಂತ್ಕೊಳ್ಳಿ. ಸೂರ್ಯ ಅವರೇ, ಹೇಳೋದಿದ್ರೆ ಏನಾದರೂ ಬೇಗ ಹೇಳಿ. ನೀವು ಅರ್ಜೆಂಟ್ ಅಂದ್ರಲ್ಲ, ಅದಕ್ಕೆ ನಾನು ಬಂದಿದ್ದು. ಇನ್ನೊಂದು ಪೇಷಂಟಲ್ಲಿದ್ದಾರೆ, ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಅವ್ರಿಗೂ ಜ್ವರ ಚಳಿ ಎಲ್ಲ ಬಂದುಬಿಟ್ಟಿದೆ. ಅವ್ರನ್ನ ಇವಾಗ ಅಟೆಂಡ್ ಮಾಡಬೇಕು, ಪ್ಲೀಸ್.
ಅಯ್ಯಯ್ಯೋ, ಎಂಥ ಕೆಲಸ ಆಗೋಯ್ತು. ನನ್ನ ಮಗಳಿಗೆ ಈ ಮನೇಲಿ ಜಾಗ ಇಲ್ಲ ಅಂತಂದ್ರೆ ಹುಟ್ಟೋಕ್ಕೋಸ್ಕೆ ನನ್ನ ಮಗಳ ಜೀವನ ಹಾಳಾಗೋಯ್ತಲ್ಲ ಇವ್ರನ್ನ ನಂಬ್ಕ ಬಂದಿದ್ಕೆ. ನನ್ನ ಮಗಳು ಈಗ ಹೆಂಗ್ ಜೀವನ ಮಾಡಬೇಕು?
ನಂದಿನಿ, ಎದಳು ನಂದಿನಿ.
ಇದೇನು ಗೌರಿ, ಡಾಕ್ಟ್ರ್ ಹಿಂಗೆ ಹೇಳ್ಬಿಟ್ಟು ಹೊರ್ಟೋದ್ರು?
ಅಲ್ಲ, ಇದು ಏನು ಹಿಂಗೆ ಹೇಳ್ಬಿಟ್ಟು ಹೊಂಟೋದ್ರು? ನನಗೂ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಏನು ಮಾಡನೆ ನಾನು? ಅಯ್ಯೋ ಭಗವಂತ! ಅಲ್ಲ, ಏನು ಮಾಡೋದು ಸೂರಿ? ಏನು ಮಾಡೋಣ? ಇದೇನು ಈ ಥರ ಮಾತಾಡ್ತವ್ರೆ? ಏನಾರು ಆಗಲಿ ಬಿಡು, ಏನಾರು ಆಗಲಿ, ಎಲ್ಲ ಒಂದು ಮಾತಾಡಿ ನಿರ್ಧಾರ ಮಾಡೋಕ್ಕಾಯ್ತದೆ.
ಅಲ್ಲ, ಇದೇನು ಈ ಥರ ಆಗ್ಬಿಡ್ತು? ಏನು ಮಾಡೋದು ಈಗ? ಅಯ್ಯೋ, ಒಂದು ನಂಗೆ ಅರ್ಥ ಆಗ್ತಿಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಒಂದ್ರ ಮೇಲೆ ಒಂದೊಂದು ಸಮಸ್ಯೆ ಬರ್ತಾನೆ ಇರ್ತವೆ. ಅಲ್ಲ, ಹೋಗಿ ಹೋಗಿ ಈ ಥರ ಹೇಳ್ತಿದ್ದಲ್ಲ ನಂದಿನಿ ಅವ್ರಿಗೆ ಡಾಕ್ಟರು. ಥೂ, ಏನು ಮಾಡಲಿ ನಾನು? ರುಕ್ಮಿಣಿ ಅವರಂತೂ ತುಂಬ ಅಪ್ಸೆಟ್ಟೇ ಆಗೋದ್ರು. ಅವ್ರ ಮುಖ ತುಂಬ ಬೇಜಾರಲ್ಲಾಗೋಯ್ತು. ಏನು ಮಾಡೋದು ನನಗೆ? ಅವ್ರಿಗೆ ಏನಂತ ಹೇಳಿ ಏನು ಸಮಾಧಾನ ಮಾಡಲಿ? ಆ ಪಾಪ ಅವ್ರು ತುಂಬ ಬೇಜಾರಾಗ್ಬಿಟ್ಟಿದ್ದಾರೆ. ನನ್ನೇ ನಂಬ್ಕೊ ಬಂದಿದ್ದಾರೆ ರುಕ್ಮಿಣಿಯವರು. ಇದೇನು ಇವ್ರು ಬೇರೆ, ನಂದಿನವ್ರ ಅಮ್ಮ ಬೇರೆ, ಯಾಕೆ ಹಿಂಗೆ ಕಿರ್ಚಾಡ್ತಿದ್ದಾರೆ ಮನೇಲಿ? ಇವ್ರು ಕಿರ್ಚಾಡೋದು ನೋಡಿದ್ರೆ ಅಕ್ಕಪಕ್ಕ ಎಲ್ಲ ಕೇಳಿಸುತ್ತೆ, ಅವ್ರು ಏನು ಅನ್ಕೊಳ್ಳೋದಿಲ್ಲ. ಥೂ, ನನಗೆ ಹುಚ್ಚಿಡ್ದಂಗೆ ಆಗ್ಬಿಟ್ಟಿದೆ. ಈ ಕಡೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಈ ಕಡೆ ಮನೆ ನೋಡ್ಕೊಳಕ್ಕಾಗ್ತಿಲ್ಲ, ಸಾಕು ಸಾಕಾಗೋಗಿದೆ ನನಗಂತೂ. ಥೂ, ಸುಮ್ಮನೆ ಅಲ್ಲಿ ಅವ್ರು ಇವ್ರಿಗೋಸ್ಕರ ಬದುಕಿ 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 ನನಗೂ ಸಾಕಾಗೋಯ್ತು. ಅತ್ತಿಗೆ ಅಮ್ಮನಿಗೋಸ್ಕರ ಮದುವೆ ಅದೇ, ಮತ್ತೆ ಅವ್ರು ನಂದಿನಿ ಅವರು ಈ ಥರ ಮಾಡಿಬಿಟ್ರು. ಮತ್ತೆ ರುಕ್ಮಿಣಿ ಅವರ ಅಮ್ಮ ನಿಮ್ದು ಹೇಗಿರಲಿ ಅಂತ ಈಗ ಮಾಡಿದೆ. ಈಗ ಏನು ಮಾಡೋದು? ಈ ಥರ ಆಗೋಯ್ತಲ್ಲ ಕತೆ. ಅಪ್ಪ ಅಮ್ಮ ಹೆಂಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಈಗ ಏನಂತ ನಾನು ಯಾರಿಗಂತ ನ್ಯಾಯ ಕೊಡಲಿ? ನಾನು ಯಾರ ಪರವಾಗಿ ಮಾತಾಡಲಿ? ಇದು ಏನು ಈ ಥರ ಆಗ್ಬಿಟ್ಟಿತ್ತಲ್ಲ. ಏನಾದರೂ ಆಗಲಿ, ಬೇಡ ನಂದಿನಿಯವರು, ನಾನು ಬೇಡ ಅಂದಮೇಲೆ ಬೇಡ ಅಷ್ಟೇ ನಾನು ನಿರ್ಧಾರ ಮಾಡಿರೋದು.
ರೀ, ಇವಾಗ ಏನು ಮಾಡೋದು? ಈ ಥರ ಹೇಳ್ತಿದ್ರಲ್ಲ.
ರುಕ್ಮಿಣಿಯವರೇ, ನೀವು ತಲೆ ಕೆಡಿಸ್ಕೋಬೇಡಿ. ನೀವು ಯಾಕೆ ತಲೆ ಕೆಡಿಸ್ಕೊತೀರಾ? ಹಾಂ, ಇರಿ, ನಾನು ಏನಾದರೂ ಮಾಡ್ತೀನಿ.
ಪ್ಲೀಸ್, ನನಗೆ ಮಾತ್ರ ಮೋಸ ಮಾಡಬೇಡಿ ನೀವು.
ಇದೇನು ಮಾತಾಡ್ತಾ ಇದ್ದೀರಾ ನೀವು? ಹಾಂ, ಮಾತ್ರ ಮೇಲೆ ನಿಗಾ ಇದೆಯಾ? ಅಲ್ಲ, ನಾನು ಯಾವತ್ತಾದರೂ ನಿಮಗೆ ಮೋಸ ಮಾಡ್ತೀನಾ? ರುಕ್ಮಿಣಿಯವರೇ, ನಿಜವಾಗ್ಲೂ ನನಗೆ ವಿಚಾರ ಗೊತ್ತಿರಲಿಲ್ಲ ರುಕ್ಮಿಣಿಯವರೇ.
ಸೂರ್ಯ ಅವರೇ, ನಾನು ನಿಮ್ಮ ನಂಬ್ತೀನಿ ಸೂರ್ಯ ಅವರೇ. ನಾನು ನಿಮ್ಮ ಬಗ್ಗೆ ಏನು ಮಾತಾಡ್ತಿಲ್ಲ ಈಗ. ಪ್ಲೀಸ್, ನನಗೆ ಮೋಸ ಮಾಡಬೇಡಿ ಅಂತ ಹೇಳಿದ್ದು.
ಇಲ್ಲ ಬಿಡಿ ರುಕ್ಮಿಣಿಯವರೇ, ನಿಮಗೆ ಮೋಸ ಮಾಡೋದಾ? ಆ ಚಾನ್ಸೇ ಇಲ್ಲ. ನೀವು ನನಗೋಸ್ಕರ ಬಂದಿದ್ದೀರಾ, ನಿಮಗೆ ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ, ನಿಮ್ಮ ಪಡ ನೀವು ನಿಂತ್ಕೊಬಿಟ್ರಲ್ಲ, ನನ್ನ ಮಗಳಿಗೆ ಏನಾದ್ರು ನ್ಯಾಯ ಕೊಡಿಸಿ. ನಿಮ್ಮ ಪಡ ನೀವು ನಿಂತ್ಕೊಬಿಟ್ರೆ ನನ್ನ ಮಗಳು ಕತೆ ಏನೀಗ? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡ್ತೀವಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡ್ತೀನಿ. ಹಾಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.